ಮೊಜ್ಜದೊಳಗೆ ಮೊಜ್ಜದೊಳಗೆ ಮೆರೆವೋತೇನ ಕರೆ ನಾಟ ದೇಶದಿ. ನಿರುವ ಕಾಳಿಂಗ ನೆಂಬಗೊಲ್ಲನ ಪರಿಯ ನಾನೆಂತು ಪೇಳ್ವೆನು, ಇದು ಪರಿಯ ನಾನೆಂತು ಪೇಳ್ವೆನು ಪೇಳ್ವೆನು. ಲಾಲಿಸು ಓ ರಮಣ, ಲಾಲಿಸು ಲಾಲಿಸು. ಹಾಂ, ಲಾಲಿಸು ಅಂದ್ರೆ ವೇಚನೆ ಮಾಡು. ಎಳೆಯ ಮಾವಿನ ಮರದ ಕೆಳಗೆ ಕೊಳಲೂದುತ್ತ ಗೊಲ್ಲ ಗೌಡನ ಬಳಸಿ ನಿಂದು ತುರುಗಳಲ್ಲಿಗೆ ಬಳಿಗೆ ಕರುದನು ಅರುಸದಿ.
ಜ್ವರ ಬಿಟ್ಟನ? ಜ್ವರ ಬಿಟ್ಟ.
ಬಳಿಗೆ ಕರುದನು ಅರುಸದಿ.
ಮಡಗಿ ತಗೊಳ್ಳೋದು.
ಗಂಗೆ ಬಾರೆ ಗವರಿ ಬಾರಿ, ಗಂಗೆ ಬಾರೆ ಗವರಿ ಬಾರೆ, ತುಂಗಭದ್ರಿ ತಾಯಿ ಬಾರೆ, ಕಾಮಧೇನು ನೀನು ಬಾರೆಂದು ಪ್ರೇಮದಲ್ಲಿ ಗೊಲ್ಲ ಕರೆದನು, ಗೊಲ್ಲ ಕರೆದನು, ಗೊಲ್ಲ ಕರೆದನು, ಗೊಲ್ಲ ಕರೆದ ದನಿಯ ಕೇಳಿ ಎಲ್ಲ ಹಸಿಗಳು ಬಂದು ನಿಂತು ಚೆಲ್ಲಿ ಸೋಸಿ ಹಾಲ ಕರೆಯಲು ಅಲ್ಲಿ ತುಂಬಿತು ಬಿಂದಿಗೆ. ಓ ರಮಣ, ಅಲ್ಲಿ ಕೇಳು, ಇಲ್ಲೇನು ಕೇಳ್ತೀಯ? ವೇಚಿಸಿ ವೇಚಿಸಿ ಮನಸೋತವನ್ನು ಕೇಳಿದ್ಯಾ ಅಂತ. ಮನಸೋಲ್ಸಲ ಕೆಲಸ ಏನಿದೆ? ನಿನಗೆ ಯಾವ ಅಗತ್ಯ ಉಂಟು? ಯಾರಿಗಾಗಿ ನೀನು ಮನವನ್ನು ಸೋತು ಕೇಳುತ್ತೀಯ? ನನ್ನನ್ನು ನೀನು ಪ್ರಶ್ನೆಯನ್ನು ಕೇಳಿದಾಗ ಮನಸೋತು ಕೇಳಿದ್ದೀನಿ ಅಂತ. ಯಾರಿಗಾಗಿ ನೀನು ಮನವನ್ನು ಸೋತಿದ್ಯಾ?
ಆಗ್ತದೆ.
ಹಾ, ಯಾರಿಗಾಗಿ ನೀನು ಮನವನ್ನು ಸೋತು ಕೇಳ್ತೀಯ? ಇದಕ್ಕೆ ನಾನು ಉದಾಹರಣೆಯನ್ನು ಹೇಳ್ತೀನಿ. ನಿನ್ನ ಕಂಚಿನ ಕುದುರೆ ತಗೊಂಡು ಅಲ್ಲಿ ಮರವನ್ನು ಬುಡಕ್ಕೆ ತಗೊಂಡು ಆ ಸ್ಥಾನದಲ್ಲಿ ನಿನ್ನ ಕಂಚಿನ ಕುದುರೆಯನ್ನು ಬಡ ಮಾಡಿಟ್ಟ ಕಪ್ಪನ್ನು ನಿನ್ನ ಹತ್ರ ಕೇಳಿದೆ. ಮನಸೋತು ಕೇಳಿದ್ದೀನಿ ಅಂದ್ರೆ ಯಾರಿಗಾಗಿ ನೀನು ಮನವನ್ನು ಸೋತಿದ್ಯಾ ಪ್ರಶ್ನೆಯನ್ನು ಇಟ್ಟಿದ್ದ. ಕೌರವ ಯಾರು? ಕೃಷ್ಣನತ್ತ ಭೀಷ್ಮ ಇಟ್ಟಿದ್ದ. ಭೀಷ್ಮ ಹೇಳಿದಂತ ಮಾತು, ಯಾರಿಗಾಗಿ ನೀನು ಮನವನ್ನು ಸೋತು ಕೇಳಿದ್ಯಾ? ನಿಮಗೆ ಮನಸೋನಷ್ಟು ಏನು ಬಂದಿದೆ? ನಿನಗೆ ಏನು ಆಪತ್ತು ಆಗಿದೆ?
ಅಲ್ಲಿವರೆಗೂ ಸರಿ.
ಅಲ್ಲ, ಮನವನ್ನು ಸೋತು ಕೇಳಿದೆ ಅಂತಾದಾಗ ಯಾರಿಗಾಗಿ?